ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಾಲ್ತುಳಿತ ಆಗಿದ್ದಾವೆ. ನಿಮ್ಮ ಇಬ್ಬರ ಸ್ನೇಹ ಇದೆಯಲ್ಲ, ಅದರಿಂದ ನಿಮ್ಮ ಸ್ನೇಹದ ಮೇಲೆ ಮಾತಾಡಿದ್ದಾರೆ ಅಷ್ಟೇ.
ಅವ್ರಿಗಿಂತ ಜಾಸ್ತಿ ನೀವು ಸ್ನೇಹಿತರು.
ಅಸೆಂಬ್ಲಿನಲ್ಲಿರುವಾಗ ಒಂಥರ ಇರ್ತೀಯ, ಹೊರಗಡೆ ಇದ್ದಾಗ ಒಂಥರ ಇರ್ತೀಯ, ಅದೇ ಬಂದಿರೋ ತಾಪತ್ರ ಎಲ್ಲ. ಕೇಳಪ್ಪ ಮರಯ, ಇವೆಲ್ಲನೂ ಒಬ್ ಒಬ್ಬನೇ ಸಿಕ್ಕು ಹೇಳ್ತೀನಿ.
ಒಂದು ಸ್ನೇಹ
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಗುಜರಾತ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದರಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಸೇತುವೆಗಳು ಕುಸಿದು ಬಿದ್ದೋಗ್ಬಿಡ್ತವೆ. ಜನ ಭಯದಿಂದ ಓಡ್ತಾರೆ. ಆಗ ನೂರಾರು ಜನ ಸತ್ತೋಗ್ತಾರೆ. ಇದು ಭಾರತದಲ್ಲಿ ಆಗಿರ್ತಕ್ಕಂಥದ್ದನ್ನು ಕೆಲವು ಘಟನೆಗಳನ್ನು ಪ್ರಸ್ತಾಪ ಮಾಡಿದ್ದೀನಿ. ಇದು ಬರೀ ಭಾರತಕ್ಕೆ ಸೀಮಿತ ಅಲ್ಲ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಾಲ್ತುಳಿತ ಆಗಿದ್ದಾವೆ, ಜನರು ಸತ್ತಿದ್ದಾರೆ. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಾಲ್ತುಳಿತ ಆಗಿದ್ದಾವೆ, ಜನರು ಸತ್ತಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಇಂಗ್ಲೆಂಡ್ನ ಶೆಫೀಲ್ಡ್ ಇಂಗ್ಲೆಂಡ್ನ ಶೆಫೀಲ್ಡ್ ತೊಂಬತ್ತೇಳು ಜನ ಮರಣ ಹೊಂದಿದರು. ಆಮೇಲೆ ಅಮೆರಿಕ ಎರಡ್ ಸಾವಿರದ ಹದಿಮೂರರಲ್ಲಿ ಮೂರು ಜನ ಮರಣ ಹೊಂದ್ತಾರೆ ಕಾಲ್ತುಳಿತದಿಂದ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇಂಡೋನೇಷ್ಯಾದ ಫುಟ್ಬಾಲ್ ಸ್ಟೇಡಿಯಂನಲ್ಲಿ ನೂರ ಎಪ್ಪತ್ನಾಲ್ಕು ಜನ ಮರಣ ಹೊಂದ್ತಾರೆ.
ಅಶೋಕ್ ನಂಬರ್ ನೂರ ಎಪ್ಪತ್ತು ಇಂಡೋನೇಷ್ಯಾ.
ಇಲ್ಲ ಇಲ್ಲ
ಮಾತಾಡಬೇಡ ಅಂತ ಹೇಳಿದ್ದಾರೆ. ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ಆಮೇಲೆ ಅವ್ರು ನಿಮ್ಗೆ ನಿಮ್ಮ ಇಬ್ಬರ ಸ್ನೇಹ ಇದೆಯಲ್ಲ, ಅದರಿಂದ ನಿಮ್ಮ ಸ್ನೇಹದ ಮೇಲೆ ಮಾತಾಡಿದ್ದಾರೆ ಅಷ್ಟೇ.
ಅಲ್ಲ, ಅವ್ರಿಗಿಂತ ಜಾಸ್ತಿ ನೀವು ಸ್ನೇಹಿತರು ಸರ್ ನಮ್ಗೆ.
ಅದು ಸರಿ, ನನಗೆ ಒಳ್ಳೆ ಸ್ನೇಹಿತ ನೀನು, ಅದರ ಬಗ್ಗೆ ಅಂಥದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಇಲ್ಲಿ ಅಸೆಂಬ್ಲಿನಲ್ಲಿರುವಾಗ ಒಂಥರ ಇರ್ತೀಯ, ಹೊರಗಡೆ ಇದ್ದಾಗ ಒಂಥರ ಇರ್ತೀಯ, ಅದೇ ಬಂದಿರೋ ತಾಪತ್ರಯ ನನಗೆ.
ನಿಮ್ ಕೂಡ ಹಂಕೆ ಅಂತ ಹೇಳ್ತಾರೆ.
ಅವಾಗ ಹೇಳ್ದಲ್ಲ ಸರ್, ಚೇರ್ ಚೇರ್ ಮಹಿಮೆ ಅಂತ. ಅಲ್ಲಿ ಕೂತ್ಕೊಂಡಾಗ ಅವ್ರ ಹೆಂಗೆ ಆಡ್ತಾರೆ, ಆಚೆ ಬಂದಾಗ ಬೇರೆ ಥರ ಮಾತಾಡ್ತಾರೆ. ಇಲ್ಲಿ ಕೂತ್ಕೊಂಡಾಗ ನಾವು ಹಂಗೆ, ನೀವು ಅಲ್ಲಿ ಕೂತ್ಕೊಂಡಾಗ ನೀವು ಹಾಗೆ. ಮಹಿಮೆ.
ಒಳಗೊಂದು ಹೊರಗೊಂದು
ಮಹಿಮೆ ಅನ್ನೋದಕ್ಕಿಂತ ಜವಾಬ್ದಾರಿ,
ಹಾಂ, ಅದು ಕರೆಕ್ಟ್. ಎಸ್,
ಜವಾಬ್ದಾರಿ. ಕೂತ್ಕೋ ಸುನಿಲ್, ಕೇಳಪ್ಪ ಮರಯ, ಇವೆಲ್ಲನೂ ಇವೆಲ್ಲ ನಿಮ್ಗೆ ನೀವೆಲ್ಲ ಹೇಳಲಿಲ್ಲ ಅಂತ ನಾ ಹೇಳಿದ್ದೆ ಹೇಳ್ತಾ ಇದ್ದೀನಿ.
ನನ್ನ ಹತ್ರ ಡಿಸ್ಟರ್ಬ್ ಇಲ್ಲ.
ನೀವು ಹೇಳಿದ್ರೆ ನಾನು ಹೇಳ್ತಾನೆ ಇರಲಿಲ್ಲ.
ಮಂಗಳೂರು ಭಾಷೆಯಲ್ಲಿ ಹೇಳಿ.
ಅಲ್ಲಲ್ಲ, ನೀವು ಒಳಗೊಂದು ಹೊರಗೊಂದು ಸ್ನೇಹ ಇದೆ ಅಂದ್ರಲ್ಲ, ಸ್ವಲ್ಪ ವಿವರಣೆ ಕೊಡಿ ಅಂತ ಕಷ್ಟೇ. ಒಳಗೊಂದು ಸ್ನೇಹ ಹೊರಗೊಂದು ಸ್ನೇಹ.
ನೀವು ಒಬ್ ಒಬ್ಬನೇ ಸಿಕ್ಕು ಹೇಳ್ತೀನಿ ನಾನು.
ನಿಮ್ಗೆ ಹೇಳ್ರು.
ಮಾನ್ಯ ಅಧ್ಯಕ್ಷರೇ, ನೂರ ಎಪ್ಪತ್ನಾಲ್ಕು ಇಂಡಿಯಾದ ಇದರಲ್ಲಿ ಎಂಥದ್ದು ಇಂಡೋನೇಷ್ಯಾದಲ್ಲಿ ಫುಟ್ಬಾಲ್ ಸ್ಟೇಡಿಯಂನಲ್ಲಿ ನೂರ ಎಪ್ಪತ್ನಾಲ್ಕು ಜನ ಮೃತಪಡ್ತಾರೆ ಕಾಲ್ತುಳಿತದಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದು ಜೂನ್ನಲ್ಲಿ ಪ್ಯಾರಿಸ್ನಲ್ಲಿ ಇಬ್ಬರು ಮರಣ ಆಗ್ತಾರೆ. ಪ್ಯಾರಿಸ್ನಲ್ಲಿ, ಫ್ರಾನ್ಸ್ ದೇಶ ಪ್ಯಾರಿಸ್ನಲ್ಲಿ ಆಗ್ತಾರೆ. ನಾನು ಯಾಕೆ ಈ ಮಾತುಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಕಾಲ್ ತುಳಿತ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ನಮ್ಮ ದೇಶ ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಅಷ್ಟೇ ಅಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ನಡೆದಿದೆ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ನಡೆದಿದೆ ಅಂತಕ್ಕಂಥ ವಿಷಯವನ್ನ ಸದನದ ಮುಂದೆ ಪ್ರಸ್ತಾಪ ಮಾಡಲಿಕ್ಕೋಸ್ಕರವಾಗಿ ಈ ವಿಚಾರವನ್ನ ಈ ವಿಚಾರನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.